ರಾಹುಕೇತುಗಳ ಪಥ ಬದಲಾವಣೆ ಬರುವ ಮೇ ಹದಿನೆಂಟನೇ ತಾರೀಕಿನಿಂದ ರಾಹು ಮೀನರಾಶಿಯಿಂದ ಕುಂಭರಾಶಿಗೆ ಬರ್ತಾನೆ. ಹಾಗೆಯೇ ಕೇತು ಕನ್ಯಾದಿಂದ ಸಿಂಹರಾಶಿಗೆ ಬರ್ತಾನೆ. ಈ ಎರಡೂ ವಿಚಾರಗಳು ಕೂಡ ಅಷ್ಟೊಂದು ಹಾರ್ದಿಕವಾದಂತಹ ವಿಚಾರಗಳು ಕುಂಭರಾಶಿಯವರಿಗೆ ಆಗಿರೋದಿಲ್ಲ. ಯಾಕೆಂತಂದರೆ ಕುಂಭರಾಶಿಗೆ ನೇರವಾಗಿ ಬರುವಂತಹ ರಾಹು ಆರ್ಥಿಕವಾದ ವಿಚಾರಗಳಲ್ಲಿ ಏನು ತೊಳಲಾಟವನ್ನು ನಡೆಸಿದ್ದೇನೋ ಆ ಆರ್ಥಿಕ ವಿಚಾರಗಳ ತೊಳಲಾಟದ ಸಂದರ್ಭದಿಂದ ಉಂಟಾದಂತಹ ಟೆನ್ಷನ್ಸೇ ಸ್ವಲ್ಪ ಆರೋಗ್ಯದ ವಿಷಯದಲ್ಲಿ ಕೈ ಕೊಡಬಹುದಾದ ರೀತಿಯಲ್ಲಿ ಆತ ಈಗ ಕುಂಭಕ್ಕೆ ಬರ್ತಾ ಇದ್ದಾನೆ. ಹಾಗೂ ಶನೈಶ್ಚರ ಈಗ ಚಂದ್ರನ ಜೊತೆ ಸೇರಿ ನಡೆಸುತ್ತಿರುವಂತಹ ಒಂದು ಈ ಒಂದು ಶ ಆ ಒಂದು ಸಾಡೆ ಸಾತಿ ಕಾಟ ಅಂತೇನಿದೆ ಅದು ಇನ್ನೂ ಈ ರಾಶಿಯವರಿಗೆ ಎರಡೂವರೆ ವರ್ಷಗಳ ಕಾಲದ ವಿಚಾರದಲ್ಲಿ ಇನ್ನೂ ಬಾಕಿ ಉಳ್ಕೊಂಡಿದೆ. ಹಾಗೆಯೇ ಇವರಿಗೆ ಪರಮ ಬೆಳಕಿನ ಮೂಲವಾಗಿ ಉತ್ಸಾಹಕ್ಕೆ ಬೇಕಾದಂತಹ ಯಾವುದೋ ಒಂದು ಬೆಂಬಲವನ್ನು ಕೊಡಲಿಕ್ಕೆ ಅಮೃತಮಯವಾಗಿ ಕಾಣುವಂತಹ ಒಂದು ಸಂಗತಿ ಏನು ಅಂದರೆ ಗುರುಬಲ ಇವರಿಗೆ ಒದಗಿದೆ. ಹಾಗಾಗಿ ಕುಂಭರಾಶಿಯವರು ಗುರುಬಲದ ಮೇಲಿಂದಲೇ ಎಲ್ಲವನ್ನು ಜೀವನದ ಸಂದರ್ಭದಲ್ಲಿ ದಾರುಣ ಸ್ಥಿತಿಯಿಂದ ಯಾವುದೋ ಒಂದು ಸಹ್ಯವಾದಂತಹ ಸ್ಥಿತಿಗೆ ಆ ಜೀವನವನ್ನು ನಾನು ನಡೆಸಿಕೊಂಡು ಹೋಗ್ತೇನೆ ಅನ್ನುವಂತಹ ಒಂದು ಧೈರ್ಯವನ್ನು ಪಡೆಯಬಹುದಾಗಿದೆ. ಆದರೆ ದುಷ್ಟನಾದಂತಹ ಕೇತು ಸಾಂಸಾರಿಕವಾದಂತಹ ವಿಚಾರದಲ್ಲಿ ಹುಳಿಯನ್ನು ಹಿಂಡಬಲ್ಲಂತಹ ಒಂದು ಕೆಟ್ಟ ಶಕ್ತಿಯನ್ನು ಪಡೆದಿದ್ದಾನೆ. ನೋಡಿ, ಯಾವಾಗಲೂ ನಾವು ಕೆಲಸದ ಸ್ಥಳದಲ್ಲಿ ನಮ್ಮ ಮನಸ್ಸು ಅದ್ಭುತವಾಗಿ ನಮ್ಮದೇ ಆದಂತಹ ಡ್ಯೂಟೀಸ್ಗಳನ್ನು ಎಕ್ಸಿಕ್ಯೂಟ್ ಮಾಡಬೇಕು ಅಂತಂದರೆ ಮನೆಯಲ್ಲಿ ಶಾಂತಿ ಇರಬೇಕಾಗುತ್ತೆ. ಆಮೇಲೆ ಆಫೀಸ್ನಲ್ಲಿ ಸರಿಯಾದಂಥ ಒಂದು ವಾತಾವರಣ ಇರಬೇಕು, ಸಂಬಳ ಚೆನ್ನಾಗಿರಬೇಕು, ಬಾಸ್ ಚೆನ್ನಾಗಿರಬೇಕು, ಸಬಾರ್ಡಿನೇಟ್ಸ್ ಚೆನ್ನಾಗಿರಬೇಕು, ಇವೆಲ್ಲ ಹೌದು. ಆದರೆ ಇವೆಲ್ಲ ಇವೆಲ್ಲವನ್ನೂ ನಾವು ಒಂದು ರೀತಿಯ ಅಂದರೆ ನಮ್ಮದೇ ಆದಂತಹ ಒಂದು ಒಂದು ಟೆಕ್ನಿಕಲ್ ಎಲಿಮೆಂಟ್ಸ್ ಅಂದರೆ ಪ್ರತಿಯೊಬ್ಬನಿಗೂ ತನ್ನದಾದಂತಹ ದಾರಿಯ ಅಡೆತಡೆಗಳನ್ನು ಹೇಗೆ ನಿವಾರಿಸಿಕೊಳ್ಳಬಹುದು ಅನ್ನುವಂತಹ ಪ್ರಜ್ಞೆ ಇರುತ್ತೆ. ಆದರೆ ಮನೆಯಲ್ಲಿ ಶಾಂತಿ ಇರದೆ ಹೋದಾಗ ಆ ಪ್ರಜ್ಞೆ ಅದನ್ನು ಎಷ್ಟೇ ಇದ್ರೂ ಕೂಡ ಅದು ಒಂದು ರೀತಿಯ ಖಿನ್ನತೆಗೆ ನಮ್ಮನ್ನು ತಳ್ಳುವಂತಹ ಒಂದು ಸಾಧನವಾಗ್ಬಿಡುತ್ತೆ. ಹಾಗಾಗಿ ಎಲ್ಲ ಆರ್ಡ್ಸ್ಗಳ ನಡುವೆ ಯಾವಾಗ ಮಳೆ ಬರಬಾರ್ದೋ ಅಂತಹ ಮಳೆ ಕುಂಭರಾಶಿಯವರಿಗೆ ಬರೋದಕ್ಕೆ ಈಗ ಸಕಾಲವಾಗುತ್ತದೆ.
ಯಾವುದೋ ಒಂದಿಷ್ಟು ಹಣವನ್ನು ನಾನು ಈ ಕಾಲಕ್ಕೆ ಬೇಕಾಗಿ ನಾನು ಇಟ್ಕೊಂಡಿದ್ದೇನೆ ಅನ್ನುವಂಥದ್ದು ಅನಿರೀಕ್ಷಿತವಾದ ಖರ್ಚಿನೊಂದಿಗೆ ಆ ಹಣ ಕರಗು ಹೋಗುವಂಥದ್ದು ಮತ್ತು ಯಾವುದಕ್ಕಾಗಿ ಬೇಕೋ ಆ ಒಂದು ಬೇಕಾಗುವಿಕೆಗಾಗಿ ಸಾಲವನ್ನು ಮಾಡಬಹುದಾದಂಥ ಸ್ಥಿತಿಗತಿಗಳು ಬಂದ್ಬಿಡುತ್ತೆ. ಅಷ್ಟೇ ಅಲ್ಲ, ಈ ಎಲ್ಲ ಸ್ಥಿತಿಗತಿಗಳನ್ನು ಕೆಲವೊಮ್ಮೆ ಏನಾಗುತ್ತೆ, ನಮ್ಮ ದಡ್ಡತನ ನಮ್ಮ ದಡ್ಡತನ ಅಂತ ಸ್ವತಃ ಬಾಳ ಸಂಗಾತಿಯು ಕೂಡ ಮೂದಲಿಸಬಹುದಾದಂಥದ್ದಕ್ಕೆ ಸಾಧ್ಯತೆ ಇರುತ್ತೆ. ಹಾಗಾಗಿ ಮನುಷ್ಯನ ಯಾರದ್ದೇ ಇರಲಿ, ಅವಳು ಹುಡುಗಿಯಾಗಿರ್ಬಹುದು ಅಥವಾ ಹುಡುಗನಾಗಿರಬಹುದು, ಬಾಳ ಸಂಗಾತಿಯ ಒಂದು ಪೂರಕವಾದಂತಹ ಒಂದು ಬೆಂಬಲ ಇದ್ದಾಗ, ತನ್ನ ಬಾಳ ಸಂಗಾತಿಯ ಬಗೆಗಿನ ವಿಚಾರದಲ್ಲಿ ಅನುಕಂಪವನ್ನು ಹೊಂದಿದಾಗ ಏನಾಗುತ್ತೆ, ಬಾಳ ಸಂಗಾತಿ ವಿಸ್ತೃತವಾದಂತಹ ಶಕ್ತಿಯನ್ನು ಸಂಚಯನ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಆದರೆ ಕುಂಭರಾಶಿಯವರಿಗೆ unfortunately because of this Ketu ಅದು ಸಾಧ್ಯವಾಗದೆ ಹೋದಂತಹ ಪರಿಸ್ಥಿತಿ ಬಂದ್ಬಿಡ್ಬೋದು. ಹಾಗಾಗಿ ಆ ಪ ಪರಿಸ್ಥಿತಿ ಪ್ರತಿಯೊಂದು ನಿರೀಕ್ಷೆಯೂ ಹುಸಿಯಾದಾಗ ಏನಾಗುತ್ತೆ, ಈ ಕುಂಭರಾಶಿಯವರಿಗೆ ಒಂದು ರೀತಿಯಲ್ಲಿ ಯಾಕೆ ಬೇಕು ಈ ಬದುಕು, ಯಾಕೆ ಈ ಈ ಒಂದು ಕಷ್ಟಗಳೊಂದಿಗೆ ನಾನು ಆ ಪರದಾಡಬೇಕಾದಂತಹದ್ದು ಅನಿವಾರ್ಯತೆ ಇದೆಯೇ, ಇಂತಹದ್ದೆಲ್ಲ ನೆಗೆಟಿವ್ ಎಲಿಮ್ ಏನು ಥಾಟ್ಸ್ಗಳು ಮುತ್ತುಕೊಳ್ಳುವಂತಹದ್ದಕ್ಕೆ ಸಾಧ್ಯತೆ ಇರುತ್ತೆ. ಯಾವುದೇ ಸಂದರ್ಭದಲ್ಲೂ ಈಗ ದೊಡ್ಡದಾದಂತಹ ಸಾಹಸಕ್ಕೆ ಕೈ ಇಡುವಂತಹ ಕೆಲಸವನ್ನು ಮಾಡಬಾರ್ದು. ಯಾವಾಗಲೂ ಧೈರ್ಯಂ ಸರ್ವತ್ರ ಸಾಧನಂ ಅನ್ನುವಂಥದ್ದು ಸತ್ಯ ಆದರೂ ಕೂಡ ಧೈರ್ಯವನ್ನ ಕೆಡಿಸುವಂತಹ ವಿಚಾರಗಳು ತಮ್ಮದೇ ಆದಂತಹ ಒಂದು ಆ ಒಂದು ದುಷ್ಟ ನೆಲೆಯಲ್ಲಿ ಶಕ್ತಿಯನ್ನು ಪಡೆದಂತಹ ಕಾಲಘಟ್ಟ ಇದಾಗಿರೋದ್ರಿಂದ ನಿಧಾನವಾದ ಹೆಜ್ಜೆಗಳು, ಯಾಕೆಂದರೆ ನಾವು ಎ ನಡೆಯಬೇಕಾದ ದಾರಿಯಲ್ಲಿ ಅಪ್ಪಿರುತ್ತೆ, ಎತ್ ಅಂದರೆ ನಾವು ಎತ್ತರದ ಪ್ರದೇಶಗಳನ್ನು ಹತ್ತಬೇಕಾಗತ್ತೆ, ಕ್ರೂರವಾದಂತಹ ಬಿಸಿಲಿರುತ್ತೆ, ಕುಡಿಯೋದಕ್ಕೆ ನೀರು ಸ್ವಲ್ಪ ಸಿಗೋದಂಥ ಕಷ್ಟವಾಗುವಂತಹ ಒಂದು ಪರಿಸ್ಥಿತಿಯು ತಲೆದೋರಬಹುದು. ಅಷ್ಟೇ ಅಲ್ಲ, ಗಾಳಿಯೂ ಕೂಡ ಎಲ್ಲೋ ಒಂದು ಕಡೆ ನೀರಿರದೆ ಹೋದ್ರೂ ಪರವಾಗಿಲ್ಲ, ತಂಪಾದ ಗಾಳಿ ಇದೆಯೇನೋ ಅಂತ ನೋಡಿದ್ರೆ, ಆದರೆ ಅಂತಹ ತಂಪಾದಂತಹ ಗಾಳಿಯು ಬೀಸದೆ ಹೋದಂತಹ ನಿರ್ವಾತ ಸ್ಥಿತಿ ಒದಗಬಹುದು. ಹಾಗಾಗಿ ಕುಂಭರಾಶಿಯವರು, ಆದರೆ ಕುಂಭರಾಶಿಯವರ ವಿಚಾರದಲ್ಲಿ ಒದಗಿ ಬರುವಂತಹ ಒಂದು ಆ ಅಪರೂಪದ ಶಕ್ತಿ ಏನಾಗುತ್ತೆ ಅಂತಂದ್ರೆ, ಯಾವ ಶುಕ್ರ ಶುಕ್ರ ಗ್ರಹ ಅನ್ನುವಂಥದ್ದು ಇವರಿಗೆ ಯೋಗಕಾರಕವಾದಂತಹ ಗ್ರಹ. ಒಂದು ನೆಲೆಯಲ್ಲಿ ಬುಧನೂ ಕೂಡ ಒಂದಿಷ್ಟು ಯೋಗಗಳನ್ನು ಕಟ್ಟಿಕೊಡ್ಬೇಕಾದಂತಹ ಗ್ರಹ. ಇಂತಹ ಶುಕ್ರ ಅಥವಾ ಗುರು, ಕ್ಷಮಿಸಬೇಕು, ಶುಕ್ರ ಅಥವಾ ಬುಧ ಅನುಕೂಲಕರವಾದಂತಹ ಒಂದು ದಿವ್ಯ ಸ್ಥಿತಿಯಲ್ಲಿ ಮೂಲ ಜಾತಕದಲ್ಲಿ ಇದ್ದಾರೆ ಅಂತಾದ್ರೆ ಅನೇಕ ರೀತಿಯ, ಈಗ ನಾನೇನು ಕೇವಲ ನೆಗೆಟಿವ್ ವಿಚಾರಗಳನ್ನ ಮಾತ್ರ ಹೇಳ್ತಾ ಹೋದೆ, ಹಾಗಾಗತ್ತೆ ಹೀಗಾಗತ್ತೆ, ಬಿಸಿಲಿರತ್ತೆ, ನೀರಿರೋದಿಲ್ಲ, ಗಾಳಿಯೂ ಬೀಸೋದಿಲ್ಲ, ಮೇಲಿಂದ ಒಂದು ಐವತ್ತು ಕೆ ಜಿ ಭಾರ ನಮ್ಮ ತಲೆ ಮೇಲಿರುತ್ತೆ, ಇವೆಲ್ಲ ನಾನು ಆಡ್ ಸಂಗತಿಗಳನ್ನ ಹಿಂಸಾದಾಯಕವಾದಂತಹ ಸ್ಥಿತಿಗತಿಗಳನ್ನ ಹೇಳಿದ್ರೂ ಕೂಡ ಶುಕ್ರ ಮತ್ತು ಬುಧರು ಮೂಲ ಜಾತಕದಲ್ಲಿ ಒಳಿತನ್ನ ಕೊಡಬೇಕಾದಂತಹ ಒಂದು ಅಪೂರ್ವವಾದಂತಹ ಶಕ್ತಿಯನ್ನ ಪಡೆದಿದ್ದಾರೆ ಅಂತಾದ್ರೆ, ಆ ಎರಡು ಗ್ರಹಗಳ ಮೂಲಕವಾಗಿ ಅನೇಕ ರೀತಿಯ ನಿಟ್ಟುಸಿರುಗಳನ್ನು ಬಿಡುವಂತಹದ್ದಕ್ಕೂ ಕೂಡ ಅವಕಾಶಗಳಿರುತ್ತೆ. ಯಾಕೆ ಅಂತಂದ್ರೆ ಈ ಕುಂಭರಾಶಿಯವರಿಗೆ ಇವರಿಬ್ಬರು ಶುಕ್ರ ದುರ್ಗಾಳ ರೀತಿಯಲ್ಲಿ ಒಂದು ರೀತಿಯ ಬೆಂಬಲವನ್ನ ಕೊಟ್ಟು ರಕ್ಷಿಸಿದರೆ, ಸಂಪೂರ್ಣವಾದಂತಹ ಶಿವನ ತೇಜಸ್ಸಿನಲ್ಲಿ ಅಥವಾ ವಿಷ್ಣುವಿನ ತೇಜಸ್ಸಿನಲ್ಲಿ ಬುಧ ಒಳಿತಾದುದನ್ನು ಕೊಡೋದಕ್ಕೆ ಯಾವತ್ತೂ ಇವರಿಗೆ ಕುಂಭರಾಶಿಯವರಿಗೆ ತನ್ನದೇ ಆದಂತಹ ಒಂದು ಕಾಂಟ್ರಿಬ್ಯೂಷನ್ ಅನ್ನು ಮಾಡ್ತಾ ಇರ್ತಾನೆ. ಹಾಗಾಗಿ ಈ ಎರಡು ಗ್ರಹಗಳು ಕೂಡ ಬಹಳ ಮಹತ್ತರವಾದಂತಹ ಒಂದು ಸ ಗಟ್ಟಿತನವನ್ನ ಆ ಇವರಿಗೆ ಒದಗಿಸುವಂತಹ ಒಂದು ಅಪರೂಪದ ಸಿದ್ಧಿ ಇರೋದ್ರಿಂದ ಇವೆರಡು ಗ್ರಹಗಳು ಹೇಗಿದ್ದಾವೆ ಅನ್ನುವುದರ ಬಗೆಗೂ ಕೂಡ ಸೂಕ್ತವಾದಂತಹ ವಿಶ್ಲೇಷಣೆಯನ್ನ ಕುಂಭರಾಶಿಯವರು ಮಾಡ್ಕೊಳ್ಬೇಕಾಗತ್ತೆ. ಯಾವಾಗಲೂ ಗ್ರಹಗಳ ಸಂದರ್ಭವೇ ಹಾಗೆ. ಗ್ರಹಗಳು ಎಲ್ಲ ಒಂಬತ್ತು ಗ್ರಹಗಳು ನಮಗೆ ಅನುಕೂಲಕರವಾಗಿ ಇರುತ್ತೆ ಅನ್ನುವಂಥದ್ದನ್ನ ಹೇಳುವಂಥದ್ದು ಅಸಾಧ್ಯ. ಆದರೆ ಎಲ್ಲ ಒಂಬತ್ತು ಗ್ರಹಗಳು ದುಷ್ಟತನವನ್ನೇ ಪ್ರದರ್ಶಿಸುವಂತಹ ಗ್ರಹಗಳಾಗಿ ಇರುತ್ತೆ ಅನ್ನುವಂಥದ್ದು ಕೂಡ ನಾವು ಅದನ್ನು ನಿರ್ದಿಷ್ಟವಾಗಿ ಮೂಲ ಜಾತಕವನ್ನು ನೋಡದೆ ಹೇಳುವಂಥದ್ದು ಕಷ್ಟವಾಗುತ್ತೆ. ಹಾಗಾಗಿ ಮೂಲ ಜಾತಕದಲ್ಲಿ ಯಾವ ಎಲ್ಲ ವಿಚಾರಗಳಲ್ಲಿ ನಿಮ್ಮದೇ ಆದಂತಹ ಒಂದು ಆ ಅನುಕೂಲಕರವಾದಂತಹ ನೆಲೆಗೆ ಬಂದು ನಿಮ್ಮನ್ನು ಬೆಂಬಲಿಸುವಂತಹ, ಕೈ ಹಿಡಿದು ನಡೆಸಬಲ್ಲಂತಹ, ನಾವಿವತ್ತು ಹೇಳ್ತೇವೆ ನಮಗೆ ಅನಿರೀಕ್ಷಿತವಾದ ಯಾರಿಂದ ಸಹಾಯ ಸಿಗಬೇಕೋ ಅಂಥವರಿಂದ ಒಮ್ಮೊಮ್ಮೆ ಸಹಾಯ ಸಿಗೋದಿಲ್ಲ. ಒಮ್ಮೊಮ್ಮೆ ಅಲ್ಲ, ಬಹಳ ಸಲ ನಾವು ನಿರೀಕ್ಷೆ ಮಾಡಿದ ಮಂದಿಯಿಂದ ಸಹಾಯ ಸಿಗೋದಿಲ್ಲ. ನಿರೀಕ್ಷೆ ಮಾಡಿದ ಮಂದಿಯಿಂದ ಸಹಾಯ ಸಿಗುವಂತಹದ್ದಾದ್ರೂ ನಮ್ಮ ಒಳಗಿನ, ನಮ್ಮ ಆತ್ಮದ ಒಳಗಿನ ಒಂದು ವಿಚಾರ ಹೇಗಿರುತ್ತೆ ಅಂದ್ರೆ, ಕೈಯೊಡ್ಡಿ ಬೇಡಲಿಕ್ಕೆ ಸಾಧ ನಾವು ಕೈಯೊಡ್ಡಿ ಬೇಡುವಂತಹದ್ದು ಹಲವರಿಗೆ ಕಷ್ಟ ಆಗುತ್ತೆ. ಅನೇಕರು ಬಹಳ ಕೈಯೊಡ್ಡಿ ಕೇಳ್ತಾರೆ, ಇಂಥದ್ದು ಬೇಕು ಅಂತ ಹೇಳ್ತಾರೆ. ಇದು ಆ ಕೇಳುವ ರೀತಿಯಲ್ಲಿಯೂ ಇರುತ್ತೆ. ಅಷ್ಟೇ ಅಲ್ಲ, ಕೇಳಿದ್ರೆ ಏನಾಗುತ್ತೆ, ನನ್ನ ನನ್ನನ್ನ ಕೇಳಿದ್ದ ನಾನು ಕೊಟ್ಟೆ ಅನ್ನುವಂತಹದ್ದು ಒಂದು ಎಲ್ಲರಿಗೂ ಪ್ರಚಾರ ಆಗುವಂತಹ ಸ್ಥಿತಿಯೂ ಒದಗಬಹುದು. ಕೊಟ್ಟಿಲ್ಲ ಅಂತಾದ್ರೆ ನನ್ನ ಹತ್ರ ಹಣವನ್ನ ಎತ್ತಬೇಕು, ಟೋಪಿ ಹಾಕ್ಬೇಕು ಅಂತ ಬಂದಿದ್ದ, ಆದ್ರೆ ಬಂದಿದ್ದಳು, ಆದ್ರೆ ನಾನು ಅದನ್ನ ಕೊಟ್ಟಿಲ್ಲ ಅಂತ ಅದನ್ನು ಪ್ರಚಾರ ಮಾಡ್ಕೋತಾ ಹೋಗು. ಅಂದ್ರೆ ಏನರ್ಥ ಅಂದ್ರೆ, ಕಷ್ಟಗಳ ಸಂದರ್ಭದಲ್ಲಿ ನಾವು ಯಾಚಿಸಿದರೂ ಕಷ್ಟ, ಯಾಚಿಸುವಂತಹದ್ದನ್ನ ಮೂಲ ಸ್ವರೂಪದಲ್ಲಿ ನಮಗೆ ಬೇಕಾದಂತಹ ರೀತಿಯಲ್ಲಿ ಆ ಗ್ರಹಗಳು ನಮಗೆ, ಯಾಕೆಂದ್ರೆ ಆತ್ಮಾಭಿಮಾನವನ್ನು ಹೊಂದಿದಂಥವರು ಯಾಚನೆಗೆ ಹೋಗುವಂತಹದ್ದು ಕಷ್ಟ. ಹಾಗಾಗಿ ಈಗ ಯಾಚಿಸಬೇಕಾದಂತಹದ್ದು ಯಾರ ಬಳಿ? ಆ ದುರ್ಗಾಳ ಬಳಿ, ಶುಕ್ರನ ಬಳಿ ಯಾಚಿಸಬೇಕು.
ವಿಷ್ಣುವಿನ ಬಳಿ, ಶಿವನ ಸ್ವರೂಪದ ಬುಧನ ಬಳಿ ಯಾಚಿಸಬೇಕು. ಯಾಕೆಂದ್ರೆ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಮಹೇಶ್ವರ. ಇದು ಆ ಒಂದು ಪವಾಡದ ಸ್ವರೂಪದಲ್ಲಿ ಯಾವುದೋ ಒಂದು ನಮಗೆ ತಿಳಿದೇ ಹೋದಂತಹ ಶಕ್ತಿ, ಅದನ್ನ ನಾವು ದೈವ ಅಂತ, ದೇವರು ಅಂತ ಕರೆಯೋದಾದ್ರೆ ಆ ಶಕ್ತಿ ಕುಂಭರಾಶಿಯವರನ್ನ ಸಂರಕ್ಷಿಸಬೇಕಾದಂತಹ ಒಂದು ನಿಟ್ಟಿನಲ್ಲಿ ತನ್ನ ಸಹಾಯವನ್ನು ಮಾಡುತ್ತೆ. ಹಾಗಾಗಿ ಹೆದರಬೇಕಾದಂತಹ ಅವಶ್ಯಕತೆ ಇರೋದಿಲ್ಲ. ಆದರೂ ಕೂಡ ಎಚ್ಚರದ ಹೆಜ್ಜೆಯನ್ನು ಇಡಬೇಕಾದಂತಹದ್ದು ರಾಹುವಿನ ಕಾರಣಕ್ಕಾಗಿಯೂ ಹೌದು, ಕೇತುವಿನ ಕಾರಣಕ್ಕಾಗಿಯೂ ಹೌದು. ಖಂಡಿತವಾಗಿ ಕುಂಭರಾಶಿಯವರು ತಮ್ಮ ಧ್ಯಾನದಲ್ಲಿ, ಅಂದರೆ ಅವಸರವನ್ನ ಮಾಡುವಂತಹ ನಿಟ್ಟಿನಲ್ಲಿ ಮುನ್ನುಗ್ಗಬಾರದು. ಎಲ್ಲವನ್ನೂ ಯೋಚಿಸಿ ಯಾವುದನ್ನ ಮಾಡಬಲ್ಲೆವು, ಅದರ ಬಗೆಗೆ ತ ಇವತ್ತಿನ ಸಂದರ್ಭಗಳು, ವರ್ತಮಾನ ಯಾವ ರೀತಿಯಲ್ಲಿ ನಮ್ಮ ಒಂದು ಸಹಾಯಕ್ಕೆ ಬರ್ತಾ ಇದೆ ಅನ್ನುವಂಥದ್ರ ನಿರ್ದಿಷ್ಟವಾದಂತಹ ವಿಶ್ಲೇಷಣೆ ಅಥವಾ ನಿರ್ದಿಷ್ಟವಾದಂತಹ ಗಟ್ಟಿ ವಿಚಾರವನ್ನ ಮಾಡಿಯೇ ಹೆಜ್ಜೆ ಇಡಬೇಕಾದಂಥದ್ದನ್ನ ಮಾಡಬೇಕು. ಎಲ್ಲ ರೀತಿಯ ಒಳಿತುಗಳನ್ನ ನಿಮ್ಮ ಅದೃಷ್ಟ ನಿಮ್ಮ ಪಾಲಿಗೆ ಒದಗಿಸಲಿ ಅಂತ ಕೇಳ್ತಾ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.